ಲವ್ ಮಾಡಿದ್ರ ಹೊಡಿಲಾರ್ದ ಮುದ್ದು ಮಾಡ್ತಾರ ನಿನಗ?
ಏ, ಇತ್ತೀಚಿಗೆ ಹುಡುಗಿಯರಿಗೆ ಅನುಭವ ಕಡಿಮೆ ಆಗ್ಬಿಟ್ಟತ್ತ ಮರ್ರೆ.
ಹುಡುಗಿ ಎಲ್ಲ ಹೋಗಿ ಆಂಟದಳ.
ಆಂಟಿನ ಲವ್ ಮಾಡ್ಬೇಕಾಕಿ, ಎಲ್ಲಾ ತರ ಅನುಭವ ಇರುತ್ತ. ಹ್ಮ್, ಹೌದಿಲ್ಲ? ಹುಡುಗಿಯರಿಗೆ ಮೇಕಪ್ನು ನಾವು ಕೊಡುದು, ಲಿಪ್ಟಿಕ್ಕು ನಾವು ಕೊಡಿಸೋದು, ಇವ್ರ ಚೈನಿನ ನಾವು ಮಾಡಿಸಿ, ಪಿಕ್ಚರ್ ನಾವು ತೋಡಿಸಿ, ಮನಿ ಮಸೂತ್ ಮಾಡ್ಕೊಂಡು ಅಳಗಲ್ ಆಗೋದು. ಯಾಕಪ್ಪ, ಯಾರು ಹೊಡೆದ್ ಬಿಟ್ಟು ಟ್ರ್ಯಾಕ್ಟರ್ ಇರ್ತಾವ, ನಾವು ಗಳೆ ಹೊಡ್ಕೊತ ಹೋಗ್ಬಿಡ್ದಾಟ.
ಅಂದ್ರ
ಅವಟ್ ಗಂಡನ್ ತುಡುಗಿಲಿ ಕರೆನ್ಸಿ ಹಾಕಿಸ್ತಾವು, ಕಡಿಕ್ ಒಂದ್ ಐವತ್ತು ರೂಪಾಯಿ ಕೊಟ್ಟು ಇಮ್ಮಲ್ ಖರ್ಚರ್ ನೋಡ್ಕೋತಾವು.
ಅಂದ್ರೆ ನಿನ್ ಮಾತಿನ ಅರ್ಥ ಮಂದಿ ಹೊಡೆದು ಬಿಟ್ಟು ಗಾಡಿ ಹೊಡೆವೆ ನೀನ್?
ಹ್ಮ್, ಸ್ವಂತದ ಗಾಡಿ ಆದ್ರ ವರ್ಷಕ್ ವರ್ಷಕ್ಕೆ ಇನ್ಸೂರೆನ್ಸ್ ಕಟ್ಬೇಕು, ಮತ್ತ ಅವು ಹತ್ತು ಸಾವಿರ ಸರ್ವಿಸಿಂಗ್ ಆತ, ಸರ್ವಿಸಿಂಗ್ ಆಯಿಲ್ ಚೇಂಜ್ ಮಾಡಿಸ್ಬೇಕು. ಯಾಕ್ ಬೇಕು ಮರ? ಎಲ್ಲಾ ಮಾಡ್ಸಿದ್ರು ಪೊಲೀಸ್ ಮಾಮ ಅಡ್ಡ ಕೈ ಹೋಗೋದು, ಏ ತೆಗಿಯೋ ಬೋಸಡಿಕೆ ಹೋಗಿ ಸರ್ಟಿಫಿಕೇಟ್ ಅತ್ತಾನ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನಗ್ ಬಾಳ ದಿವಸ ಆತ ಅದು ಗೊತ್ತಾಗೈತೆ, ಅಲ್ಲಿ ಒಂದ್ ಸಮಸ್ಯೆ ಐತೆ ಐತೆ ಅದು. ಮೂರ್ ಲಿಂಬಿಕಾಯಿ ಹೋಗೋದನ್ ಕರ್ರಿ, ಅದೇನ್ ದಾ ಸುದ್ದನ ಆಗಲ್ಲು. ನಮ್ಗ್ ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರ?
ಹಿಂಗ ಮಾಡಿದ್ರ ಕಾಲ್ ಮರಿ ಏಟು. ಒಳ್ಳೇದಂತ ಒಳ್ಳೇದು.
ಕಾಲ್ಮರ್ಲಿ ಹೊಡಿವಲ್ರ ಕೂಡ ಯಾರನ್ನ ಬಿಟ್ಟಾರ ಕಾಲ್ಮರ್ಲಿ ಹೊಡೆದು?
ಅಲ್ಲ, ಮಂದಿ ಹೊಡೆದು ಬಿಟ್ಟು ಗಾಡಿ ಹೊಡಿಬಾರ್ದು.
ಯಾಕ?
ಶೋರೂಮ್ ಗಾಡಿ ಹೊಡೆದು ನೋಡು, ಅವ್ನವ್ನ ಅದ್ರ ಮಜಾನ ಬ್ಯಾರೆ.
ಇತ್ತೀಚಿಗೆ ಬಿ ಎಸ್ ಸಿಕ್ಸ್ ಗಾಡಿ ಗಾವಣ ಆಗೋಲ್ಲ ಯಾರಿಗೂ. ಯಾರಿಗ ಗಾವ ಆಗ್ಯಾವ ಹೇಳ್ರಿ? ಎಲ್ಲಾರು ತಗೋತಾರ, ಮೂರ್ ತಿಂಗಳು ಹೊಳೆದಾಡ್ತಾರ, ಹೊಳೆ ಮಾಡ್ತಾರ. ಅವ್ನ್ ಏನ್ ಇರುದ ಅವ್ನ ಒಟ್ಟ ಹಳಿ ಗಾಡಿ ಒಳಗ ನೋಡವಿ. ಏ.